ಗಣೇಶ ಹಬ್ಬ ಸಮೀಪಿಸುತ್ತಿರುವಂತೆಯೇ ತರಹೇವಾರಿ ಮೂರ್ತಿಗಳ ತಯಾರಿ ಭರದಿಂದ ಸಾಗಿದ್ದು, ಕಲಾವಿದರು ಅಂತಿಮ ಸ್ಪರ್ಶ ನೀಡುತ್ತಿದ್ದಾರೆ. ಮಂಗಳೂರಿನಲ್ಲಿ ಮಹಿಳೆಯರು ಗಣಪತಿ ಮೂರ್ತಿಗಳ ತಯಾರಿಯಲ್ಲಿ ತೊಡಗಿದ್ದು, ಬಣ್ಣ ಹಚ್ಚುವುದು ಸೇರಿದಂತೆ ಮತ್ತಿತರ ಕಾರ್ಯಗಳಲ್ಲಿ ಕೈಜೋಡಿಸಿದ್ದಾರೆ. ದೂರದರ್ಶನದೊಂದಿಗೆ ಕುಶಲಕರ್ಮಿ ವಿಜಯಶ್ರೀ, ಈ ಬಾರಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳಿಗೆ ಗ್ರಾಹಕರಿಂದ ಉತ್ತಮ ಬೇಡಿಕೆ ಇದೆ ಎಂದು ಹೇಳಿದರು.
ಇಂಚಸ್ ಉಂಟು, ಇದು ಒನ್ ಎಂತ 18 ಇಂಚು, 2 ಫೀಟ್ ಇದು ಹಾಗೆಲ್ಲ ಬೇಡಿಕೆ ಇದೆ. ಎಲ್ಲ ಕೇಳಿ ಎಲ್ಲ ಮಾಡಿ ಎಲ್ಲ ನೋಡಿ ಎಲ್ಲ ತಕೊಂಡು ಹೋಗ್ತಾರೆ.
ಅಕ್ಷತಾ ಕಳೆದ 8 ವರ್ಷಗಳಿಂದ ಗಣೇಶ ಮೂರ್ತಿ ತಯಾರಿಕೆ ಕೆಲಸದಲ್ಲಿ ತೊಡಗಿಕೊಂಡಿದ್ದು, ಬಣ್ಣ ಹಚ್ಚುವುದು ಮತ್ತಿತರ ಕಾರ್ಯ ಮಾಡುವುದಾಗಿ ಹೇಳಿದರು.
ಇದೆ ಸ್ಕ್ರೀನ್ ಪ್ರಿಂಟಿಂಗ್ ಮತ್ತು ಗಣಪತಿ ಮತ್ತು ಶಾರದೆ ಮಾಡ್ತೇವೆ. 3 ಶಾರದೆ ಉಂಟು, ಅದೆಲ್ಲ ಒಟ್ಟಿಗೆ ಸೇರಿ ಮಾಡ್ತೇವೆ. ಬಾಕಿ ಟೈಮ್ ಸ್ಕ್ರೀನ್ ಪ್ರಿಂಟಿಂಗ್. ಖುಷಿ ಆಗ್ತದೆ ಒಟ್ಟಿಗೆ ಮಾಡಲಿಕ್ಕೆ. ಅಂದರೆ ಫಸ್ಟ್ ಗೊತ್ತಿರಲಿಲ್ಲ, ಮತ್ತು ಸರ್ ಎಲ್ಲ ಹೇಳಿ ಕೊಟ್ಟು ಈಗ ಅಭ್ಯಾಸ ಆಗಿದೆ.
ಮೂರ್ತಿ ತಯಾರಕ ವಿನಾಯಕ್ ಶೇಟ್, ಪ್ರಧಾನಿ narendra modi ಅವರ ಆತ್ಮನಿರ್ಭರ ಭಾರತ ಆಶಯದಂತೆ ನಾರಿ ಶಕ್ತಿಯನ್ನು ಬೆಂಬಲಿಸಲು ಗಣೇಶ ಮೂರ್ತಿ ತಯಾರಿಕೆಯಲ್ಲಿ ಮಹಿಳೆಯರನ್ನು ನೇಮಿಸಿಕೊಂಡಿರುವುದಾಗಿ ತಿಳಿಸಿದರು.
ಅವರಿಗೆ ಒದಗಿಸಿಕೊಡ್ತಾ ಇದ್ದೇನೆ. ಕಳೆದ 4-5 ವರ್ಷದಿಂದ ಇವರು ಈ ಕೆಲಸಗಳಲ್ಲಿ ತೊಡಗಿಸಿಕೊಂಡು ತಮ್ಮನ್ನು ತನ್ನು ಒಳ್ಳೆಯ ರೀತಿಯಲ್ಲಿ ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ.